ನಮಸ್ಕಾರ ಫ್ರೆಂಡ್ಸ್, Mane Adige ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಂಡಕ್ಕಿ ಚೂಡ ಮಾಡಿ ತೋರಿಸಿದ್ದೀನಿ. ಸಂಜೆ ಟೀ ಟೈಮ್ಗಂತೂ ಸಖತ್ತು ಚೆನ್ನಾಗಿರುತ್ತೆ. ಮಾಡೋದು ಯಾವ ಥರ ಅಂತ ನೋಡೋಣ. ಇಲ್ಲಿ ಪುರಿ ತೊಗೊಂಡಿದ್ದೀನಿ. ಅಂದರೆ ಇದು ನಮ್ಮ ಕಡೆ ಶಿವಮೊಗ್ಗದ ಕಡೆ ಜೋಳ ಮಂಡಕ್ಕಿ ಅಂತ ಕೂಡ ಕರೀತಾರೆ. ಸ್ವಲ್ಪ ಇದು ಗರಿಗರಿಯಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ಒಂದು ಸರಿ ಹಿಂಗೆ ಮುರಿದ್ರೆ ಇದು ಪುಡಿ ಆಗಬೇಕು, ಇಲ್ದಿದ್ರೆ ಹಂಚಿನ ಮೇಲೆ ಹಾಕಿ ಬಿಸಿ ಮಾಡಿಕೊಂಡ್ರು ಕೂಡ ಚೆನ್ನಾಗಾಗತ್ತೆ. ಇಲ್ಲಿ ಒಂದು ಬಾಣಲಿಯಲ್ಲಿ ಎಣ್ಣೆ ಸೇರಿಸಿಟ್ಟಿದ್ದೆ, ಅದಕ್ಕೆ ಶೇಂಗಾ ಮತ್ತು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಇದನ್ನೀಗ ಹುರ್ಕೋಬೇಕು. ಸಾಸಿವೆ ಜೊತೆಗೆ ಹಾಕೋದ್ರಿಂದ ಈ ಎಣ್ಣೆ ಜೊತೆಗೆ ಬಿಸಿ ಆಗುತ್ತಲ್ಲ, ಅವಾಗ ಅದು ಕೂಡ ಚಟಪಟ ಅನ್ನತ್ತೆ. ಸಪ್ರೇಟಾಗಿ ಏನು ಹಾಕಬೇಕಂತ ಏನಿಲ್ಲ. ಈಗ ನೋಡಿ ಹುರ್ಕೋತಿದ್ದೀನಿ. ಈಗ ಒಂದೊಂದನ್ನೇ ಆ್ಯಡ್ ಮಾಡ್ತಾ ಹೋಗಬೇಕು. ಈಗ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಇದಾದಮೇಲೆ ಹಿಂಗೆ ಕಡಲೆ ಇದನ್ನೆಲ್ಲ ಹಾಕೋಬೇಕು. ಈಗ ಕಡಲೆ ಕೂಡ ಹಾಕಿ ಹುರ್ಕೋತಿದ್ದೀನಿ. ನೀವು ಬೇಕಿದ್ದರೆ ಕೊಬ್ಬರಿ ಕೂಡ ತೆಳ್ಳಗೆ ಕಟ್ ಮಾಡಿ ಹಾಕ್ಕೋಬೋದು. ಈಗ ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಇದನ್ನೆಲ್ಲದೂ ಸೇರಿಸಾದ್ಮೇಲೆ ಒಂದು ಸ್ವಲ್ಪ ಗರಿ ಗರಿ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು. ಈಗ ಅರಿಶಿನ ಪುಡಿ ಮತ್ತು ಖಾರದ ಪುಡಿ, ಸ್ವಲ್ಪ ಉಪ್ಪು ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಗ್ಗರಣೆ ತಣ್ಣಗಾದ್ಮೇಲೆ ಮಂಡಕ್ಕಿ ಹಾಕಿ ಕಲಸಿದ್ರೆ ಮಂಡಕ್ಕಿ ಚೂಡ ರೆಡಿ ಆಗುತ್ತೆ. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಮಂಡಕ್ಕಿ ಚೂಡ ರೆಡಿಯಾಗಿದೆ. ನಮಸ್ಕಾರ.